ನ್ಯಾಯ ಕೊಡಿಸುವ ನ್ಯಾಯವಾದಿಯಿಂದ ದಲಿತ ಯುವಕನ ಮೇಲೆ ಹಲ್ಲೆ ಖಂಡಿಸಿ ಪೊಲೀಸ್ ಠಾಣೆ ಎದುರುಗಡೆ ಬೃಹತ್ ಪ್ರತಿಭಟನೆ. ಚರಂಡಿ ಕಾಮಗಾರಿ ಮಾಡ್ತಾ ಇದ್ದ ದಲಿತ ವ್ಯಕ್ತಿಯ ಮೇಲೆ ನ್ಯಾಯವಾದಿ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ವಿವಿಧ ದಲಿತ ಸಂಘಟನೆಯ ಮುಖಂಡರು ಜೂನ್ 18ರಂದು ಗೋಕಾಕ ಡಿಎಸ್ಪಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಪ್ರತಿಭಟನೆ ಮಾಡಿ ತಕ್ಷಣ ತಪ್ಪಿತಸ್ಥರನ್ನ ಬಂಧಿಸುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಾಜ್ ಮಾತನಾಡಿ, ಕೂಲಿ ಕೆಲಸ ಮಾಡುವಂತಹ ದಲಿತ ವ್ಯಕ್ತಿ ಶೆಟ್ಟೆಪ್ಪ ಮೇಸ್ತ್ರಿ ಈತನಿಗೆ ನಮ್ಮ ಜಾಗಿಯ ವಿಷಯ ಕೇಳಲಿಕ್ಕೆ ನೀನ್ಯಾರು ಅಂತ ಮಂಜುಳಾ ಗಿಡ್ನವರ್ ಮತ್ತು ಚಂದನ ಗಿಡ್ನವರ್ ಈತ ಶೆಟ್ಟೆಪ್ಪನಿಗೆ ಸ್ಥಳದಲ್ಲಿದ್ದಂಥ ಕಬ್ಬಿನ ರಾಡದಿಂದ ಮನಸ್ಸು ಇಚ್ಛೆ ಇಲ್ಲದ ಹಾಗೆ ಹಲ್ಲೆ ಮಾಡಿದ್ದಾರೆ. ಅದರ ಪರಿಣಾಮವಾಗಿ ಗಂಭೀರವಾಗಿ ಗಾಯಗೊಂಡಂತ ಶೆಟ್ಟೆಪ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಜೀವನ ಮರಣದ ನಡುವೆ ಹೋರಾಟವನ್ನ ಮಾಡ್ತಿದ್ದಾನೆ. ಈ ಘಟನೆಯಾಗಿ 3 ದಿನಗಳು ಕಳೆದರೂ ಸಹ ಪೊಲೀಸ್ ಇಲಾಖೆಯವರು ಅವರನ್ನ ಬಂಧಿಸಿಲ್ಲ. ತಕ್ಷಣ ಆರೋಪಿಗಳನ್ನ ಬಂಧಿಸದಿದ್ರೆ ಸ್ಥಳದಲ್ಲಿಯೇ ಬಂಧಿಸುವವರೆಗೂ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನ ನೀಡಿದ್ರು. ಶಾಸಕರ ಬಗ್ಗೆ ಆರೋಪ ಮಾಡಲು ನಿನ್ನ ಹತ್ತಿರ ಬಳಿ ಇರುವಂತಹ ದಾಖಲೆಗಳನ್ನ ಬಿಡುಗಡೆ ಮಾಡುವ. ಶಾಸಕರು ಸರ್ವಾಧಿಕಾರಿ ಅಂತ ಹೇಳ್ತೀಯ, ಅವರು ಸರ್ವಾಧಿಕಾರಿಯಾಗಿದ್ರೆ ಸತತ 6 ಬಾರಿ ಶಾಸಕರು ಹೇಗೆ ಆದ್ರು ಅಂತ ಪ್ರಶ್ನೆಯನ್ನ ಮಾಡಿದ್ರು. ಹಾಗೆಯೇ ಗೋಕಾಕ ಬಿಹಾರ ಆಗಿದೆ ಅಂತೀರಾ, ಆದ್ರೆ ಗೋಕಾಕ ಯಾವತ್ತೂ ಕೂಡ ಬಿಹಾರ ಆಗಲು ಮಾನ್ಯ ಶಾಸಕರು ಬಿಡುವುದಿಲ್ಲ. ಗೋಕಾಕ ಅಂದ್ರೆ ಇಲ್ಲಿ ಎಲ್ಲ ಜಾತಿಯ ಜನ ನೆಮ್ಮದಿಯಿಂದ ಜೀವನವನ್ನ ಮಾಡ್ತಿದ್ದಾರೆ. ಶಾಸಕರ ಆಪ್ತ ಸಹಾಯಕರಾದ ಸುರೇಶ್ ಸನದಿ ಹಾಗೂ ಭೀಮಗೌಡ ಪೊಲೀಸ್ ಪಾಟೀಲ್ ಅವರು ದಿನದ 24 ಗಂಟೆಯೂ ಕೂಡ ತಾಲೂಕಿನ ಜನರ ಸಮಸ್ಯೆಗಳ ಬಗ್ಗೆ ವಿಚಾರ ಮಾಡಿಕೊಂಡು ಜನರಿಗೆ ಅನುಕೂಲ ಮಾಡುವ ಅವರ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗೆ ಇಲ್ಲ ಅಂತ ಹೇಳಿದ್ರು. ಇನ್ನೋರ್ವ ದಲಿತ ಮುಖಂಡ ಸತೀಶ್ ಹರಿಜನ್ ಮಾತನಾಡಿ, ಗೋಕಾಕ ಜಾತ್ರೆ ನಿಮಿತ್ತ ನಗರದಲ್ಲಿ ಅಭಿವೃದ್ಧಿ ಕೆಲಸವನ್ನ ಶಾಸಕ ರಮೇಶ್ ಜಾರಕಿಹೊಳಿಯವರು ಮಾಡಿಸ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸುವ ಹುನ್ನಾರದಿಂದ ದಲಿತರನ್ನ ಗುರಿಯಾಗಿ ಇಟ್ಕೊಂಡು ಗೋಕಾಕದಲ್ಲಿ ಜಾತಿ ದ್ವೇಷ ಬಿತ್ತುವ ಕಾರ್ಯವನ್ನ ಮಾಡ್ತಿದ್ದೀರಿ ಅಂತ ಹೇಳಿದ್ರು. ಆದರೆ ಶಾಸಕ ರಮೇಶ್ ಜಾರಕಿಹೊಳಿ ಅವರು 30 ವರ್ಷವಾದರೂ ಕೂಡ ಯಾವುದೇ ಜಾತಿ ಭೇದವನ್ನ ಮಾಡಿಲ್ಲ. ನಿಮಗೇನಾದರೂ ಕೇಳುವ ಹಾಗಿದ್ರೆ ಶಾಸಕರ ಕಚೇರಿಗೆ ಬಂದು ಕೇಳಿ, ಅದನ್ನ ಬಿಟ್ಟು ದಲಿತರ ಮೇಲೆ ಹಲ್ಲೆ ಮಾಡುವುದು ಸರಿಯಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗಾಗಲೇ ಚಂದನ್ ಗಿಡ್ನವರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಪ್ರಕರಣ ಇದ್ರೂ ಕೂಡ ಮತ್ತೆ ದಲಿತನ ಮೇಲೆ ಹಲ್ಲೆ ಮಾಡಿದ್ದನ್ನು ನೋಡಿದ್ರೆ ಇವರು ದಲಿತರನ್ನೇ ಗುರಿಯಾಗಿದ್ದಾರೆ. ಅದಕ್ಕಾಗಿ ಪೊಲೀಸ್ ಇಲಾಖೆ ತಕ್ಷಣವೇ ಅವರನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿ ಗೋಕಾಕ ಡಿಎಸ್ಪಿ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಅವರ ಗೃಹ ಕಚೇರಿಯಲ್ಲಿ ಮತ್ತು ಶಾಸಕರ ರಮೇಶ್ ಜಾರಕಿಹೊಳಿ ಆಪ್ತ ಸಹಾಯಕರಿಗೆ ಆರೋಪಿತರನ್ನ ಬಂಧಿಸುವಂತೆ ಮನವಿಯನ್ನ ಮಾಡಿದ್ರು.
ಈ ಸಂದರ್ಭದಲ್ಲಿ ಗೋಕಾಕ್ ನಗರ ಪಿಎಸ್ಐ ಕೆಬಿ ವಾಲಿಕಾರ್ ಸೇರಿದಂತೆ ಗೋಕಾಕ ಮತ್ತು ಮೂಡಲಗಿ ತಾಲೂಕಿನ ದಲಿತ ಮುಖಂಡರು.
ಇದನ್ನ ಆಗಬಾರ್ದು ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಶಾಸಕರ ಈ ಜಾತ್ರೆ ನಿಮಿತ್ತವಾಗಿ ಸತತ 4 ತಿಂಗಳುಗಳಿಂದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಏನು ಒಳಚರಂಡಿಗಳಿದಾವಲ್ಲ, ಗಟ್ರ ಎಲ್ಲೂ ನಿಲ್ಲಬಾರ್ದು, ಜಾತ್ರೆಗೆ ಬರುವಂಥ ಜನಗಳಿಗೆ ಅನುಕೂಲ ಆಗಬೇಕು, ಪಾರ್ಕಿಂಗ್ ವ್ಯವಸ್ಥೆ ಆಯಿತು, ಸತತ 4 ತಿಂಗಳಿಂದ ಮಾಡ್ತಾ ಇದ್ದಾರೆ. ಆದರೆ ಇವರೇ ಒಬ್ಬ ದಲಿತ ಹುಡುಗ ಯುವಕನ ಮೇಲೆ ಹಲ್ಲೆ ಮಾಡಿ ನಂತರ ಮತ್ತೆ ಹೋಗಿ ಆತ ಅವ್ರ ಮೇಲೆ ಹಲ್ಲೆ ಇದನ್ನ ಏನೋ ಕಂಪ್ಲೇಂಟ್ ಕೊಡೋದು ಈ ರೀತಿ ಮಾಡ್ತಾ ಇದ್ದಾರೆ. ತಕ್ಷಣ ಮಾನ್ಯ DSP ಸಾಹೇಬರು ಕೂಡಲೇ ಅವರನ್ನು ಬಂಧಿಸುವಂಥ ಕೆಲಸ ಮಾಡಬೇಕು. ಬಂಧನ ಮಾಡದೇ ಹೋದರೆ ಮುಂದಿನ ದಿನಮಾನದಲ್ಲಿ ನಮ್ಮ ಇಡೀ ದಲಿತ ಪರ ಸಮುದಾಯ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ಈಶ್ವರ್ ಮಾರುತಿ ಗುಳಜ.
ಗದಗ ಕೆಲಸ ನಾವು ಮಾಡತ್ತಿದ್ರು, ದಗದ ಮಾಡತ್ತಿದ್ರು ಅಲ್ರಿ. ದಗದ ಮಾಡಂದ್ರ ಗಿಡ್ನವ್ರ ಹಿಟ್ ಬಂದವ್ರಿ. ಎದಕ್ಕತ್ ಕೇಳಂಗಲ್ರಿ, ಚಪ್ಪಲ್ ತೊಗೊಂಡ್ ಬಿಡಾಕ್ರ ನೀವು ಯಾವ ಹೊಲ ಬಡ್ಯಾಗೋರ ಇಲ್ಲ ನಿಮ್ದು ಏನೈತೆ ದಗದ ಅಂತಂದಲ್ರಿ. ಅನುಗುಣ ನಾವು ಗಿಡ್ನವ್ರು ಬಂದ ತಳಗ್ ಕೆಬ್ಬನ್ ರಾಡ್ ಬಿದ್ದಿತ್ರಿ. ಅವ್ನು ರಾಡ್ ರಾಡ್ ಬಿಡಾಕ ಚಾಲು ಮಾಡಿದ್ರೆ ಬಿಡಂದ್ರೆ ಎಲ್ಲ ಮತ್ ಕಲ್ ತೊಗೊಂಡ್ ಚಿಪ್ ಕಲ್ ತೊಗೊಂಡ್ ತಲಿಗ್ ಬಡದ್ರೆ ಮತ್ತ ಒಂದ್ ನಾಲ್ಕೈದು ಮಂದಿ ಹಿಂದ್ರ ಅವ್ನ ಹಿಂದಿದ್ರ ಅವರು ಬಡದ್ರ. ಹೊಲ ಸುಳ್ ಮಕ್ಕಳು ನಿಮ್ದು ಏನ್ರೋ ಶಾಲ್ ಹಾಕೊಂಡ್ ಸುಳ್ ಸುಳ್ಳು ಏನ್ ಕನ ಇದು ಮಾಡ್ಕೋತ ಹಿಂಗ ಇದು ಮಾಡಕ್ ಹಿಂಗ ಇದು ಮಾಡ್ದ ಅಂತ ಬಿಡಾಕ ಚಾಲು ಮಾಡಿದ್ರು.
ಇದು ಒಳಚರಂಡಿ ಮಾಡೋದು ಒಳಚರಂಡಿ ಅಧಿಕಾರಿಗಳಿಗೆ ಸಂಬಂಧಪಟ್ಟದ್ದು. ಸುಳ್ಳ ವಿನಾಕಾರಣ ರೀ ರಮೇಶನ ಜಾರಕಿಹೊಳಿ ಅವರು ಆಪ್ತ ಸಹಾಯಕರು ಇವರ ಮಾಡಿಸಿದಾರೆ, ಇವರ ನಮ್ಮ ಮೇಲೆ ಹಲ್ಲೆ ಮಾಡಿಸಿದಾರೆ ಅಂತ ಇವರ ನಮ್ಮ ಸಮುದಾಯದ ಮೇಲೆ
ಉದ್ದೇಶಪೂರ್ವಕವಾಗಿ ಮಾಡತ್ತಾರನ್ನೋ ಉಲ್ಲೇಖನ ಹೇಳತ್ತಾರ.
ಶೆಟ್ಟಪ್ಪ ಮಿಸ್ತ್ರಿ ಅಂತ ಅದಾರ್ರಿ, ಅವ್ರ ಮೇಲೆ ಹಲ್ಲೆ ಮಾಡಿದಾರೆ. ಹಲ್ಲೆ ಮಾಡಿ ಈಗ ಇಲ್ಲ ನನ್ನ ಮೇಲೆ ಇವರ ಸಂಪೂರ್ಣ ಮಾಡಾಕತ್ತಿದಾರು, ಅವರು ದಲಿತರಿಂದ ಅವ್ರು ಸರ್ವಾಧಿಕಾರಿ ಅದಾರು ಅಂತೇಳಿ ಸುಳ್ಳ ವೈಯಕ್ತಿಕವಾಗಿ ಟೀಕೆ ಮಾಡ್ತಾ ಇದ್ದಾರೆ ರಾಜಕಾರಣ.
ಸುಳ್ಳು. ಸುಳ್ಳು ಅಡಿಮೆಂಟ್ ತೆಗಿಯಕ್ ಅಡಿಮೆಂಟ್ ಹಾಕಿ ಸ್ಟೇಟ್ಮೆಂಟ್ ಕೊಟ್ಟ.
ಅಂಬೇಡ್ಕರ್ ಅವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಏನು ಇವತ್ತು ನಾವು ಸೇರಿದ್ದೀವಿ, ಏನು ನಮ್ಮ ದಲಿತ ಸಮುದಾಯದವರ ಮೇಲೆ ಹಲ್ಲೆ ಮಾಡಿರುವ ಗಿಡ್ನವರವರನ್ನ ಕೂಡಲೇ ಬಂಧಿಸುವಂತ ಕೆಲಸ ಆಗಬೇಕು. ಆ ಕಾರಣದ ಸಲುವಾಗಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನೊಂದು ವಿಷಯ ಏನಂದ್ರ, ನಮ್ಮ ಗೋಕಾಕ್ ತಾಲೂಕಿನಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಗೋಕಾಕ್ ತುಂಬಾ ಪೋಸ್ಟ್ಗಳಾಯ್ತು, ರಸ್ತೆಗಳಾಯ್ತು, ಚರಂಡಿಗಳಾಯ್ತು, ಗಟರಗಳಾಯ್ತು, ಇವೆಲ್ಲ ಅಭಿವೃದ್ಧಿ ಪಡಿಸ್ಬೇಕಂತ.
ಸನ್ಮಾನ್ಯ ಶ್ರೀ ರಮೇಶನ ಜಾರಕಿಹೊಳಿ ಅವರು ಸತತ 5 ತಿಂಗಳಿಂದ ಇಡೀ ಗೋಕಾಕ್ ತಾಲೂಕನ್ನ ಸುತ್ತುವಂತ ಕೆಲಸ ಮಾಡಿ ಎಲ್ಲೆಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಆ ಅಭಿವೃದ್ಧಿ ಎಲ್ಲ ಸರಿಪಡಿಸಬೇಕಂತೇಳಿ ಎಲ್ಲ ಅಧಿಕಾರಿಗಳನ್ನ ಸಭೆ ಕರೆಸಿ, ಯಾರೇ ಇರಲಿ ಏನೇ ಇರಲಿ, ನಮ್ಮ ಜಾಗ ಇತ್ತಂದ್ರ ಅದನ್ನ ನೀವು ಸರ್ಕಾರದ ಗೈಡೆನ್ಸ್ ಪ್ರಕಾರ, ಕಾನೂನು ಪ್ರಕಾರ ಚರಂಡಿಗಳನ್ನ ನಿರ್ಮಾಣ ಮಾಡುವಂತ ನಿರ್ದೇಶನ ನೀಡಿರ್ತಾರ. ಆದ್ರ ಈ ಗಿಡ್ಡವರವರು ಏನ್ ಮಾಡ್ತಾರಂದ್ರ, ಮೊನ್ನೆ ಒಂದು ಚರಂಡಿ ಕಾಮಗಾರಿ ಸುತ್ತಿರುವಾಗ ಅದು ಅಧಿಕಾರಿಗಳ ಜವಾಬ್ದಾರಿ ಚರಂಡಿ ಮಾಡೋದು, ಶಾಸಕರ ಜವಾಬ್ದಾರಿ ಅಲ್ಲ. ಇದನ್ನ ನೇರವಾಗಿ ನಿಮಗೆ ಹೇಳ್ತಾ ಇದೀವಿ. ನೀವು ಯಾರು ಪ್ರಶ್ನೆ ಮಾಡಬೇಕು? ಶಾಸಕರ ಪ್ರಶ್ನೆ ಮಾಡೋದು ಅಲ್ಲ. ಅಲ್ಲಿ ಬಂದಿರೋರು ಯಾರು? ಅಧಿಕಾರಿಗಳು. ಅಧಿಕಾರಿಗಳು ಏನ್ ಹೇಳ್ತಾರೆ ನಿಮಗೆ? ಅದು ಚರಂಡಿ ಮಾಡೋದೈತಿ, ಗಟರ ಮಾಡೋದೈತಿ, ಕಾಂಟ್ರಾಕ್ಟ್ ಇರ್ತಾರ, ಅಂತವ್ರ ಜೊತೆ ನಿಮ್ ಪ್ರಶ್ನೆ ಮಾಡ್ಬೇಕು. ಅದೆಲ್ಲ ಬಿಟ್ಕೊಂಡು ನಮ್ಮ ಶಾಸಕರ ಬಗ್ಗೆ, ಅಂದ್ರೆ ನಮ್ಮ ಆಪ್ತ ಸಹಾಯಕರಾಗಿರುವಂತ ಸುರೇಶಣ್ಣ ಸಂಜೆ ಅವರ ಬಗ್ಗೆ ಹಾಗೂ ಪೊಲೀಸರ ಭೀಮಗೌಡ ಪಾಟೀಲ್ ಅವರ ಬಗ್ಗೆ ಏನ್ ಮಾತಾಡ್ತಾ ಇದೀಯಾ? ಕುಡಿ ರೌಡಿಗಳನ್ನ ಹೊರಗಡೆಯಿಂದ ಕರೆಸಿ ನಿನ್ನ ಮೇಲೆ ಹಲ್ಲೆ ಮಾಡಿದಾರಂತ ಏನ್ ನೀನ್ ಹೇಳ್ತೀರಾ? ನಿನ್ನ ಹತ್ರ ಏನಾದ್ರು ದಾಖಲೆಗಳಿದ್ರ ಅದನ್ನ ಬಿಡುಗಡೆಗೊಳಿಸು. ಸುಮ್ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ. ನಮ್ಮ ಬೇಕಾದ್ರೆ ನೀವು ಬಂದ ನಮ್ಮ ಶಾಸಕರ ಕಚೇರಿಯಲ್ಲಿ ಕೂತು ಸುರೇಶ್ ಸಂಧಿ ಅವರು ಏನ್ ಮಾಡ್ತಾರ, ಮುಂಬೈ ಪೊಲೀಸರು ಏನ್ ಮಾಡ್ತಾರ, ನೀವು ಅನುಮಾನ ವ್ಯಕ್ತಪಡಿಸ್ತೀರಿ. ಇಲ್ಲ, ಅವ್ರ ಶಾಸಕರ ಮಾತು ಕೇಳ್ತಾರೆ, ಅವ್ರು ಮಾಡ್ತಾರೆ. ಅರೇ, ನೀವು ಸುಳ್ಳು ಹೇಳಕತ್ತೀರ, ನಿನ್ನ ಮಾತು ಹೆಂಗ ನಂಬ್ತಾರ ಅವ್ರ? ಡಿಪಾರ್ಟ್ಮೆಂಟ್ ಅವ್ರು ಹೆಂಗ ನಂಬ್ತಾರೆ ಹೇಳ್ರಿ? ಎಲ್ಲ ಕಡೆ CCTV footage ಇರ್ತಾರ. ನಮ್ಮ ಆಪ್ತ ಸಹಾಯಕರ ಇವರ ಹಲ್ಲೆ ಮಾಡಿಸಿದಾರ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀವಿ. ನಿಮ್ಮ ಹತ್ರ ದಾಖಲಾತಿಗಳು ಏನಾರು ಅದಾವಲ್ಲ, ನೀವು ವಕೀಲಾಗಿ ನಿಮ್ ಕಡೆ ದಾಖಲಾತಿ ಇಟ್ಕೊಂಡು ಅವ್ರ ಮೇಲೆ FIR ಮಾಡಿ, ನಾವು ಅದಕ್ಕೆ ಹೌದಪ್ಪ ಅಂತ. ಸುಮ್ಮನೆ ಪೊಲೀಸರ ಮೇಲೆ ಆರೋಪ ಮಾಡೋದ, ಸುಮ್ಮನೆ ಶಾಸಕರ ಮೇಲೆ ಆರೋಪ ಮಾಡೋದ, ಸುಮ್ಮನೆ ನಮ್ಮ ಆಪ್ತ ಸಹಾಯಕರ ಮೇಲೆ ಆರೋಪ ಮಾಡೋದ, ಏನ್ ಅನ್ಸಿದ್ದು ನಿನಗ? ಸರಿ ಅನ್ಸಿದ್ದಿಲ್ಲ. ನೀನು ಒಬ್ಬ ಎಜುಕೇಟೆಡ್ ಆಗಿ ಈ ರೀತಿ ಮಾಡೋದು ತಪ್ಪ. ನೀನ್ ಪ್ರಶ್ನೆ ಮಾಡ, ಯಾರು ಮಾಡೋ? ಅಧಿಕಾರಿಗಳನ್ನ ಮಾಡ. ನಿನ್ನ ಅಲ್ಲಿ ಹಡಾಕ್ ಬಂದವ್ರು ಯಾರ? ಶಾಸಕರು ಏನಾರು ಬಂದಿರ ನಾನು ಹಡಾಕ? ಯಾರು ಬಂದಿರೋ? ಅಧಿಕಾರಿಗಳು ಬಂದಿರ. ಅಧಿಕಾರಿಗಳನ್ನ ಕೇಳು ಮಾರಾಯ, ಅದನ್ನ ಕೊಡ್ತೀನಿ, ನೇರವಾಗಿ ಬರ್ತೀನಿ. ರಮೇಶ್ ಜಾರಕಿಹೊಳಿ ಅವರು ಆಪ್ತ ಸಹಾಯಕರ ಮಾಡ್ರು. ಅವ್ರೇನ್ ಮಾಡಾಕ ಕಚೇರಿಯಾಗ ಕೂತಿರ್ತಾರ ಅವ್ರ. ಪಾಪ, ನಿನ್ನ ಒಬ್ಬನ ನೋಡ್ಕೊತ ಕೂಡ ಖಾಲಿ ಅವ್ರ. ಇಡೀ ನಮ್ಮ ಗೋಕಾಕ ತಾಲೂಕದ ಹಳ್ಳಿಗಳದಾಗ ಎಷ್ಟೇ ಪ್ರಾಬ್ಲಮ್ಗಳೆಲ್ಲ ಎಲ್ಲ ಸಾಲ್ವ್ ಮಾಡುವಂತ ಕೆಲಸ ನಮ್ಮ ಸುರೇಶಣ್ಣ ಸಂಧಿ ಅವರು, ಕೆಂಪಣ್ಣ ಮಣ್ಣನವರು, ಭೀಮಗೌಡ ಪೊಲೀಸ್ ಪಾಟೀಲ್ ಅವರು ಮಾಡ್ತಾ ಇದಾರ. ಮತ್ತೆ ಇನ್ನೊಂದು ವಿಷಯ ಏನಂದ್ರ, ಮಾನ್ಯ ಶಾಸಕರು ಬರೀ SC ST ಸಮುದಾಯಕ್ಕಷ್ಟ ಸೀಮಿತ ಅಲ್ಲ, ಇಡೀ ಸರ್ವ ಧರ್ಮಗಳನ್ನ ಅವರ ಯಾರೇ ಬರಲಿ, ಇವತ್ತ ಬಡವ ಬರಲಿ, ಶ್ರೀಮಂತ ಬರಲಿ, ಎಲ್ಲರ ಜೊತೆ ನೈಜವಾಗಿ ಮಾತನಾಡ್ತಿರುವ ಏಕೈಕ ನಾಯಕ ಯಾರಾದ್ರೂ ಇದ್ರ ಅದು ಸನ್ಮಾನ್ಯ ಶ್ರೀ ರಮೇಶನ ಜಾರಕಿಹೊಳಿ ಅವರು ಅಂತ ಹೇಳ್ತೀವಿ. ಮತ್ತೆ ಇನ್ನೊಂದು ವಿಷಯ ಏನಂದ್ರ, ಈಗ ನಮ್ಮ ದಲಿತ ಸಮುದಾಯದ ಮೇಲೆ ಏನೋ ಹಲ್ಲೆ ಮಾಡಿದಾರಲ್ಲ, ಇವರೆಲ್ಲರನ್ನು ಬಂಧಿಸುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಮತ್ತೆ ಈ ರೀತಿ ಆರೋಪ ಮಾಡೋದ ಸರಿಯಲ್ಲ. ರಾಜಕೀಯ ಮಾಡೋದ್ರ ರಾಜಕೀಯ ಮಾಡೋದ, ಅದರ ವೈಯಕ್ತಿಕವಾಗಿ ಟೀಕೆ ಮಾಡೋದು ಬಂದ್ ಮಾಡುವ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರ ಮೂಲಕ ತಮ್ಮನ್ನು ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
ನಮ್ಮ ದಲಿತ ಯುವಕರಾಗಿರುವಂತ ಶೆಟ್ಟಪ್ಪ ನಾಗಪ್ಪ ಮೇಸ್ತ್ರಿ ಅವರನ್ನ ಮನಬಂದಂತೆ ಥಳಿಸುವಂತ ಕೆಲಸ ಆಗೈತಿ. ಕಾರಣ ಏನಪ್ಪಾ, ಯಾಕೆ ಬಡ್ದಾರತ್ತಂದ್ರ, ಇವತ್ತಿನ ದಿನ 5-6 ತಿಂಗಳಿಂದ ಗೋಕಾಕ್ ಗ್ರಾಮದಾಗ ನಮ್ಮ ಗೋಕಾಕದ ಶಾಸಕರಾಗಿದ್ದ ರಮೇಶಣ್ಣ ಜಾರಕಿಹೊಳಿ ಅವರು ಈ ಜಾತ್ರೆ ನಿಮಿತ್ತವಾಗಿ ಪ್ರತಿ ಒಂದ ಓಣಿ ಓಣಿಗೂ ಗಟ್ಟರ್ ಆಗಿರ್ಬೋದು ಮತ್ತ ರೋಡ್ ಆಗಿರ್ಬೋದು ಎಲ್ಲವನ್ನ ಸರಿಯಾಗಿ ಮಾಡ್ಬೇಕಂತ ವ್ಯವಸ್ಥಿತವಾಗಿ ಕಾನೂನಾತ್ಮಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಮೀಟಿಂಗ್ ಮಾಡಿದಾರೆ. ಅದಕ್ಕೆ ಗೋಕಾಕ್ ಊರ ತುಂಬಾ ಎಲ್ಲಾ ಕೆಲಸ ಮಾಡಿ ಲಾಸ್ಟ್ ಏನ್ ಫಾಲ್ಸ್ ರೋಡ್ದಾಗ ಚಂದನ ಗಿಡ್ನವ್ರದ ಮನಿ ಐತಿ, ಆ ಮನಿ ಮುಂದ ಈ ಗಟರದಾಗ ಕೆಲಸ ಮಾಡುವಂತ ಕೆಲಸ, ಗಟರ್ ಮಾಡುವಂತ ಕೆಲಸದಾಗ ಶೆಟ್ಟಪ್ಪ ನಾಗಪ್ಪ ಮಿಸ್ತ್ರಿ ಅನ್ನೋರು ಕೆಲಸ ಮಾಡತ್ತಿದ್ರು. ಆ ಟೈಮ್ದಾಗ ಯಾಕ ನೀ ಇಲ್ಲಿ ಮಾಡತ್ತಿ, ಯಾಕೆ ನಮ್ಮ ಮನಿ ಕಡೆ ಈ ಕಡೆ ಸರಿ ಆತಿರಿ ಅಂತೇಳಿ ವಿನಾಕಾರಣ ಅನಾವಶ್ಯಕವಾಗಿ ಗಂಡ ಹೆಂಡತಿ ಸೇರಿಕೇಶಿಂದ ಅವ್ರ ಅವಾಚ್ಯ ಶಬ್ದದಿಂದ ಬೇದ ಜಾತಿ ನಿಂದನೆ ಮಾಡಿ ಮನ ಬಂದಂತೆ ಥಳಿಸಿದ ಐತ್ರಿ. ಕಬ್ಬಿನ ರಾಡದಿಂದ ಶೆಟ್ಟಪ್ಪ ಅವರಿಗೆ ಬಡ್ದಾರು, ಬಿದಿರು ಬಡಗಿದಿಂದ ಬಡ್ದಾರು. ಅದಕ್ಕ ಕೂಡಲೇ ಬಡದಂತ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು. ಒಂದ್ ವೇಳೆ ಅರೆಸ್ಟ್ ಮಾಡ್ದ ಹೋದ್ರ ನಾವು ಮುಂದೊಂದ್ ದಿನ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಕೈತಿ. ಇದಕ್ಕೆಲ್ಲಾ ಹಿನ್ನೆಲೆ ಏನು ಮಾಂತೇಶ್ ಕಡಾಡಿ ಅಂತದಾರ, ಅವರು ಕೂಡ ಇದಕ್ಕೆ ಪ್ರಚೋದನೆ ಕೊಡುವಂತ ಕೆಲಸ ಮಾಡತ್ತಾರು. ಯಾಕಂದ್ರೆ ಈ ಒಂದ್ ವರ್ಷ 2 ವರ್ಷದಾಗ ಇವ್ರು ಯಾವತ್ತಿನಿಂದ ಈ ಕಾಂಗ್ರೆಸ್ಗೆ ಇವ್ರ ಒಂದು ಬಂದಾರಲ್ಲ, ಅವಾಗಿನಿಂದ ಇವರು ಒಂದು ನಮ್ಮ ದಲಿತರ ಮ್ಯಾಗ ಅನ್ಯಾಯಗಳನ್ನ ಮಾಡುವುದು, ದಲಿತರ ಮ್ಯಾಗ ಹೊಡೆಯುವುದು, ಈಗಾಗಲೇ ಅವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಒಂದಲ್ಲ ಎರಡು ಆಗಿದಾವ. ಆದ್ರೂ ಕೂಡ ಇನ್ನೂ ಅವ್ರು ದಲಿತರನ್ನ ಟಾರ್ಗೆಟ್ ಮಾಡಿ ದಲಿತರನ್ನ ಕೆಣಕುವಂತ ವ್ಯವಸ್ಥೆ ಮಾಡತ್ತಾರ. ದಯಮಾಡಿ ಮಾಂತೇಶ್ ಕಡಾಡಿ ಅವರ ತಿಳ್ಕೋರಿ, 30-35 ವರ್ಷ ರಮೇಶ್ ಅನ್ನ ಶಾಸಕರದಾರು, ಒಂದು ದಿನ ಕೂಡ ಅಟ್ರಾಸಿಟಿ ಕೇಸು ದಲಿತರಿಗೆ, ಕುರುಬರಿಗೆ, ಲಿಂಗಾಯತರಿಗೆ ಜಗಳ ಹಚ್ಚುವಂತ ಕೆಲಸ ಮಾಡಿಲ್ಲ. ತಾವುಗಳು ಏನು ಇವಾಗ ಇಲೆಕ್ಷನ್ ನಿಂತಿದ್ರಿ, ನಿಂತ ಏನ್ ತಾವು ಸೋಲನ್ನ ಕಂಡಿದ್ರಿ ಏನಾಯವಾಗಿ, ಅವಾಗಿನಿಂದ ನೀವು ಈ ತರ ಜಾತಿ ಜಾತಿ ಒಳಗ ಜಗಳ ಹಚ್ಚುವಂತ ರಾಜಕಾರಣಿಯನ್ನ ಮಾಡಬಾರ್ದು. ಒಂದ್ ವೇಳೆ ನೀವು ಹಿಂಗ ಮುಂದುವರ್ಸ್ಕೋತ ಹೋದ್ರ ನಾವೆಲ್ಲಾರು ದಲಿತರ ನಿಮ್ಮ ಮನೆಗೆ ಬರ್ಬೇಕಾಕೈತಿ. ದಯಮಾಡಿ ತಿಳ್ಕೋರಿ, ಶಾಂತವಾಗಿ ನಿಮ್ಮ ಕೆಲಸ ಏನೈತಿ, ವೈದ್ಯೋ ನಾರಾಯಣ ಹರಿ ಅಂತ ಒಳ್ಳೆಯ ಕೆಲಸ ಐತಿ, ಆ ಕೆಲಸ ಮಾಡ್ಕೋತ ಗೋಕಾಕದಾಗ ಮುಂದುವರೆದ್ರ ಗೋಕಾಕದಾಗ ನಿಮ್ಗೆ ಉಳಗಾಲ ಐತಿ, ಇಲ್ಲಾಂದ್ರೆ ಗೋಕಾಕದಾಗ ನಿಮ್ಗೆ ಉಳಗಾಲ ಇಲ್ಲ.
ಜಾತಿವಾದಿ ಮಾಡೋರು ಯಾರೇ ಆಗಿರ್ಲಿ ಗೋಕಾಕದಾಗ ಉಳಗಾಲಿಲ್ಲ. ಯಾಕಂದ್ರೆ ಒಂದು ದಿನ ಇತ್ತು ಅದು 30 ವರ್ಷದಿಂದ ಪ್ರತಿ ಓಣಿ ಓಣಿಗೆ ರೌಡಿ ಜಾಮ್ ನಡೀತಿತ್ತು, ಗುಂಡಾಗಿರಿ ನಡೀತಿತ್ತು, ಎಲ್ಲ ನಡೀತಿತ್ತು. ಆದ್ರೆ ಈಗ ಮಾತ್ರ ಎಲ್ಲ ಸ್ವಚ್ಛ ಆಗೈತಿ. ಪೊಲೀಸ್ ಇಲಾಖೆ ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡತೈತಿ. ಯಾವ ಓಣ್ಯಾಗ ರೌಡಿಗಳೆಲ್ಲ ಗುಂಡಾಗಳೆಲ್ಲ ಎಲ್ಲಾ ನಾವು ಏನೈತಿ ಎಲ್ಲಾ ಸಮಾಜದವ್ರು ಲಿಂಗಾಯತರು, ಬ್ರಾಹ್ಮಣರು, ಕುರುಬರು ಒಂದು ಅಣ್ಣ ತಮ್ಮದಿಂದ ಪ್ರೀತಿಯಿಂದ ಸಮಾಜದಿಂದ ಒಳ್ಳೆ ರೀತಿಯಿಂದ ಅದೀವಿ. ಅದಕ್ಕೆ ಇವರ ಉಪ್ಪು ಹಾಕುವಂತ ಹುಳಿ ಹಿಂಡುವಂತ ಕೆಲಸ, ಜಗಳ ಮಾಡುವಂತ ಕೆಲಸ ಮಾಡೋದ್ರ ಈ ಜಾತ್ರೆ ಒಳಗ ನಿಮ್ಮನ್ನ ಗಡಿಪಾರು ಮಾಡುವಂತ ವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಮಾಡ್ಬೇಕಂತೇಳಿ ನಾವು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡಿಕೊಳ್ತೇವೆ. ಸತೀಶ್ ಹರ್ಜನ್, ದಲಿತ ಮುಖಂಡರು, ಗೋಕಾಕ್.
ನಿಂತಿದ್ದಾರೆ. ಮತ್ತು ಮಹಂತೇಶ್ ಕಾಗೇರಿ ನೀವು ಹೇಳ್ತೀರಿ, ದಲಿತರನ್ನ ಬಳಸ್ಕೊಂಡು ದಲಿತರಿಗೆ ಇದನ್ನ ಮಾಡ್ತೀರಿ ಅಂತ ಹೇಳ್ತೀರಿ. ನಾವು ನೋಡ್ರಿ ಶಾಸಕರ ಜೊತೆ ಯಾರನ್ನ ನಾವೆಲ್ಲ ಇರ್ತೀವಿ. ಇಂಥವ್ರು ಸಾವಿರ ಬರ್ಲಿ, ನಾವು ಶಾಸಕರ ಜೊತೆ ನಿಂತ್ಬೇಕು. ಅದಕ್ಕೆ ಕಾರಣ ಏನಂದ್ರೆ ಇವತ್ತು SC ST ಸಮುದಾಯಗಳಿಗೆ ಏನಾರ ಒಂದು ಎಲ್ಲೇ ಒಂದು ಅನ್ಯಾಯ ಆದ್ರೂ ಸಹಿತ ನಮ್ಮ ಶಾಸಕರ ನಮ್ಮ ಜೊತೆ ನಿಲ್ತಾರ. ನೀ ಏನಾರ ಇಂಥ ಆರೋಪಗಳನ್ನು ಮಾಡಕತ್ತಿ ಅಂದ್ರೆ ನಾವು ಶಾಸಕರ ಜೊತೆ ಇರ್ತೀವಿ. ದಲಿತರೇನ ಅಮಾಯಕರಲ್ಲ. ನೀ ಹೇಳ್ತೀವಿ ಪ್ರತಿ ಸಲ ದಲಿತರ ಬಳಸ್ಕೋತಾರ, ದಲಿತರ ಬಳಸ್ಕೋತಾರ. ಅರೇ ದಲಿತರೇನ ಹುಚ್ಚರಲ್ಲ, ದಲಿತರ ಶಾಣೆ ಅದಾರ. ಯಾಕೆ ನಾವು ಶಾಸಕರ ಜೊತೆ ಇದ್ವು ಅಂದ್ರ ಇವತ್ತಿನ ತನಕ ನಾವು ಗೋಕಾಕದಾಗ ದಲಿತ ಸಮುದಾಯ ಒಂದು ಒಳ್ಳೆಯ ರೀತಿಯಿಂದ ಬದುಕಾತೀವಿ ಅಂದ್ರೆ ಅದಕ್ಕೆ ಕಾರಣ ಯಾರಂದ್ರ ನಮ್ಮ ರಮೇಶನ ಜಾರಕಿಹೊಳಿ ಆಗಿರ್ಬೋದು, ಬಸವಣ್ಣ ಜಾರಕಿಹೊಳಿ ಆಗಿರ್ಬೋದು, ಸತೀಶಣ್ಣ ಜಾರಕಿಹೊಳಿ ಆಗಿರ್ಬೋದು. ಅವರ ಬಗ್ಗೆ ಮಾತಾಡುವಾಗ ನಿಮಗೆ ಯಾವುದೇ ರೀತಿಯಿಂದ ನೈತಿಕತೆ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ ನಮ್ಮ ಶಾಸಕರು ನಮ್ಮ ಹೆಮ್ಮೆ. ಇವತ್ತು ನೋಡ್ರಿ, ಪ್ರತಿಯೊಂದು ಹಳ್ಳಿನಾಗ ಹೋಗಿ ನೋಡ್ರಿ, ರಸ್ತೆಗಳು ನೋಡ್ರಿ. ನೀವು ಮತ್ತೆ ಇನ್ನೊಂದು ರಾಜಕೀಯವಾಗಿ ನೀವು ವಿರೋಧ ಮಾಡಿ, ಆದ್ರೆ ವೈಯಕ್ತಿಕವಾಗಿ ನೀವು ವಿರೋಧ ಮಾಡೋದೈತಲ್ಲ, ಇದು ಕಡಾಖಂಡಿತವಾಗಿ ನಾವೆಲ್ಲರೂ ಇದನ್ನ ಖಂಡನೆ ಮಾಡ್ತೀವಿ. ಇಡೀ ರಾಜ್ಯದಿಂದ ಸುದ್ದಿ ಆಗ್ತಾ ಇದೆ, ರಮೇಶ್ ಜಾರಕಿಹೊಳಿ ಆಪ್ತರಿಂದ ಹಲ್ಲೆ ಆಗಿದೆ, ರಮೇಶ್ ಜಾರಕಿಹೊಳಿ ಆಪ್ತರಿಂದ ಹಲ್ಲೆ ಮಾಡಿಸಿದಾರೆ. ನೋಡ್ರಿ, ಗೋಕಾಕದಾಗ ನಿಮ್ಮೆಲ್ಲ ಪ್ರಶ್ನೆ ಕೇಳ್ತಾನೆ ಈಗ. ಗೋಕಾಕದಾಗ ಎಲ್ಲಾ ಕಡೆ ಒಳಚರಂಡಿಗಳ ಗಟರಗಳ ಆಗತ್ತಾವ, ಏನ್ ಗಿಡ್ನವ್ರ ಮನಿ ಮುಂದೆ ಅಷ್ಟ ಆಗತ್ತಾವ ಹೇಳ್ರಿ. ನಾವು ಜೋರ್ಲೆ ಹೇಳ್ರಿ. ಏನ್ ಕೇಳಿಸ್ಬೇಕ? ಯಾಕಂದ್ರೆ ಅವ್ರು ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡಾರು, ಉಪ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊಂಡಾರ. ಏನಂತೇಳಿ ನಮ್ಮ ಮನಿ ಮುಂದೆ ಅಷ್ಟೇ ಆಗೈತಿ. ಅದೇ ನಿನ್ನ ಮನಿ ಮುಂದಲ್ಲ, ಗೋಕಾಕದಾಗ ಮೀಡಿಯಾದವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಗೋಕಾಕ್ ತುಂಬಾ ನೀವು ಸರ್ವೆ ಮಾಡ್ರಿ, ಏನ್ ಗಿಡ್ನವ್ರ ಮನಿ ಮುಂದೆ ಅಷ್ಟ, ಗಿಡ್ನವ್ರ ಕಾಂಪ್ಲೆಕ್ಸ್ ಅಷ್ಟ ಕಾಮಗಾರಿ ಆಗಿಲ್ಲ. ಏನ ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರ ಎಲ್ಲರೂ ಸಹಕಾರ ಮಾಡ್ತಾ ಇದಾರೆ. ಏನಂತೇಳಿ ನಮ್ಮ ಲಕ್ಷ್ಮೀ ದೇವ್ರ ಜಾತ್ರೆ ಬರ್ತೈತಿ, ನಮ್ಮ ಗೋಕಾಕ ಎಲ್ಲ ಹೊರಗಡೆಯಿಂದ ಜನ ಬರ್ತಾರ, ಟ್ರಾಫಿಕ್.